ಎಂಬ ಬೋಧಿ ವೃಕ್ಷ. ಅವ್ವ ತಾಯವ್ವ ಅಪ್ಪನ ತಾಳತಂತಿಗೆ ಕುಣಿದು ಎದೆ ತುಂಬಿ ಹಾಡಿದವಳು. ಅಪ್ಪನ ತಾಳತಂತಿಗೆ ಕುಣಿದು ಎದೆ ತುಂಬಿ ಹಾಡಿದಳು. ಕಲ್ಲು ಸಕ್ಕರೆಯಂತೆ ಕರಗಿ ಕೆಂಡ ಸಂಪಿಗೆಯಂತೆ ಉರಿದವಳು. ಕಲ್ಲು ಸಕ್ಕರೆಯಂತೆ ಕರಗಿ ಕೆಂಡ ಸಂಪಿಗೆಯಂತೆ ಉರಿದವಳು. ನಿನ್ನೆದೆಯ ಕುದಿಪಾತ್ರೆಯೊಳಗೆ ಬದುಕು ಬೇಯಿಸಿಕೊಂಡವಳು. ನಿನ್ನೆದೆಯ ಕುದಿಪಾತ್ರೆಯೊಳಗೆ ಬದುಕು ಬೇಯಿಸಿಕೊಂಡವಳು. ಅವ್ವ ಮನೆಯ ಹಿರಿಕಿರಿಯರ ಹಬ್ಬದ ಉಬ್ಬಿಗೆ ಪೂರಣವಾದವಳು. ಅವ್ವ ಮನೆಯ ಹಿರಿಕಿರಿಯರ ಹಬ್ಬದ ಉಬ್ಬಿಗೆ ಪೂರಣವಾದವಳು.
ಬಸವರಾಜ ಪಾಟೀಲ್ ಈಗ ಇಲ್ಲಿ ಬಂದು.
ಮನೆತನದ ಅಡಕಲು ಗಡಿಗೆಯ ದಂತ ಕಥೆಗಳಿಗೆ ನಾಲಿಗೆಯಾದವಳು. ಮನೆತನದ ಅಡಕಲು ಗಡಿಗೆಯ ದಂತ ಕಥೆಗಳಿಗೆ ನಾಲಿಗೆಯಾದವಳು. ಕುಲ ಕುಟುಂಬಕ್ಕೆ ಅವಳೇ ಬೆಂದು ರೊಟ್ಟಿ ಮುಟ್ಟಿಗೆಯ ದಾಸೋಹವಾದವಳು. ಕುಲ ಕುಟುಂಬಕ್ಕೆ ಅವಳೇ ಬೆಂದು ರೊಟ್ಟಿ ಮುಟ್ಟಿಗೆಯ ದಾಸೋಹವಾದವಳು. ಅವ್ವ ಶರಣರ ಓದಲಿಲ್ಲ, ಅವ್ವ ಶರಣರ ಓದಲಿಲ್ಲ, ದಾಸರ ಹಾಡಲಿಲ್ಲ, ನುಡಿಗಳೊಡನಾಡಿಯಾದಳು, ನುಡಿಗಳೊಡನಾಡಿಯಾದಳು. ಅನುಭಾವದ ಆತ್ಮಲಿಂಗವಾದಳು, ಅನುಭಾವದ ಆತ್ಮಲಿಂಗವಾದಳು. ಕಾಯಕದ ಕುರುಹಾಗಿ ಜಂಗಮ ಜಗದ್ಗುರುವಾದಳು. ಅವ್ವ ಜಂಗಮ ಜಗದ್ಗುರುವಾದಳು. ಅವ್ವನ ಒಲವಿನೊರತೆಯ ಬದುಕು ಬಿಂದಿಗೆಗೆ ಸುರಿದದ್ದೇ ಕುಂಭಮೇಳ. ಅವ್ವನ ಒಲವಿನೊರತೆಗೆ ಬದುಕು ಬಿಂದಿಗೆಗೆ ಸುರಿದದ್ದೇ ಕುಂಭಮೇಳ. ಉಕ್ಕಿದ ಬೆವರೇ ಪುಣ್ಯಸ್ನಾನ, ಉಕ್ಕಿದ ಬೆವರೇ ಪುಣ್ಯಸ್ನಾನ. ಅಕ್ಷರದವ್ವನ ಒಡಲ ಸರಕು ಶಿಕ್ಷಣ ಮೇಳ. ಅಕ್ಷರದವ್ವನ ಒಡಲ ಸರಕು ಶಿಕ್ಷಣ ಮೇಳ. ಅವಳ ಶ್ರಮದ ತುತ್ತು ಉದ್ಯೋಗ ಮೇಳ. ಅವಳ ಶ್ರಮದ ತುತ್ತು ಉದ್ಯೋಗ ಮೇಳ. ಅವ್ವ ಏಸೊಂದು ಬ್ಯಾಸಿಗೆಗೆ ತಣ್ಣೀರ ಹರವಿಯಾದಳು. ಅವ್ವ ಏಸೊಂದು ಬ್ಯಾಸಿಗೆಗೆ ತಣ್ಣೀರ ಹರವಿಯಾದಳು. ಅವಳು ಬಿಸಿಲುಂಡು ಮೈ ಚೆಲ್ಲಿದ ನೆಲದಲ್ಲೀಗ, ಅವಳು ಬಿಸಿಲುಂಡು ಮೈ ಚೆಲ್ಲಿದ ನೆಲದಲ್ಲೀಗ ಬೋಧಿ ವೃಕ್ಷದ ಬುದ್ಧನ ನೆರಳು, ಬೋಧಿ ವೃಕ್ಷದ ಬುದ್ಧನ ನೆರಳು. ಅವ್ವನ ಪ್ರೇಮದುಸಿರೆ ಎಂದೆಂದಿಗೂ ಬುದ್ಧ ವಿಹಾರ. ಅವ್ವನ ಪ್ರೇಮದುಸಿರೆ ಎಂದೆಂದಿಗೂ ಬುದ್ಧ ವಿಹಾರ. ವಚನ ಪಲ್ಲವ, ವಚನ ಪಲ್ಲವ. ಅವಕಾಶಕ್ಕಾಗಿ ಧನ್ಯವಾದ.